Hi friends, good morning. ಇವತ್ತು ಬೆಳಿಗ್ಗೆನೇ ಅನ್ನ ಸಾಂಬಾರು ಮುದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು, ಬಸ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಕಾಳು ನೆನೆಸಿಟ್ಟಿರುವಂಥದ್ದು, ಬೇಳೆ, ಸೊಪ್ಪು, ಹೀರೆಕಾಯಿ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲೊಂದು ಪಾತ್ರೆಯಲ್ಲಿ ನೀರು ಕೂಡ ಕಾಯೋಕೆ ಇಟ್ಕೊಂಡಿದ್ದೆ. ನೀರು ಚೆನ್ನಾಗಿ ಕಾದಿದೆ. ಈಗ ಇದಕ್ಕೆ ಅವರೆಬೇಳೆ ಹಾಗೆ ತೊಗರಿಬೇಳೆ ಎರಡು ಈಕ್ವಲ್ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ. ಎರಡನ್ನೂ ಒಂದೆರಡು ಸರಿ ವಾಶ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಬೇಳೆ ಸ್ವಲ್ಪ ಕುದಿಯೋದಕ್ಕೆ ಶುರು ಆದಮೇಲೆ ಅದಕ್ಕೆ ಟೊಮೆಟೊ ಸೇರಿಸ್ಕೊಳ್ಬೇಕು. ಹಾಗೆ ಹೀರೆಕಾಯಿ ಎಲ್ಲ ಹೆಚ್ಚಿಟ್ಕೊಬೇಕು, ಸೊಪ್ಪು ಕೂಡ ಹೆಚ್ಚಿಟ್ಕೊಬೇಕು. ಕಾಳನ್ನು ಆಮೇಲೆ ಸೇರಿಸ್ಕೊತೀನಿ. ಹೀರೆಕಾಯಿ, ಸೊಪ್ಪು ಎಲ್ಲ ಸೇರಿಸ್ಕೊತೀನಿ, ಆವಾಗಲೇ ಕಾಳನ್ನೆಲ್ಲ ಸೇರಿಸ್ಕೊತೀನಿ. ಯಾಕಂದರೆ ನೆನೆಸಿಟ್ಕೊಂಡಿದ್ದೀನಲ್ವ ಕಾಳನ್ನೆಲ್ಲ, ಅದಕ್ಕೆ. ಈಗ ಬೇಳೆ ಚೆನ್ನಾಗಿ ಕುದಿಯೋದಕ್ಕೆ ಶುರು ಆಗಿದೆ. ಈಗ ಎರಡು ಟೊಮೆಟೊ ಸೇರಿಸ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಸಿಮೆಣಸಿನ್ಕಾಯಿನ ಸೇರಿಸ್ಕೊತಿದ್ದೀನಿ. ಈ ಸಾರಿಗೆ ನಾನು ಯಾವುದೇ ರೀತಿ ಖಾರದ ಪುಡಿ ಏನು ಬಳಸ್ತಾ ಇಲ್ಲ. ತುಂಬಾ ರುಚಿಯಾಗಿ ಚೆನ್ನಾಗಿರುತ್ತೆ. ಈ ಬಸ್ಸಾರೆಲ್ಲ ಮಾಡ್ತೀವಲ್ವ, ಅದೇ ರೀತಿಯೇ ಮಾಡುವಂಥದ್ದು. ಆದರೆ ಕುದಿಸೋ ಆಗಿಲ್ಲ ಈ ಸಾರನ್ನು, ತುಂಬ ಚೆನ್ನಾಗಿರುತ್ತೆ. ಈಗ ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಎಲ್ಲ ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆನೇ ಈಗ ಸೊಪ್ಪು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ, ಆ ಸೊಪ್ಪನ್ನೆಲ್ಲ ಸೇರಿಸ್ಕೊತಿದ್ದೀನಿ. ಅದ್ರ ಜೊತೆ ಹೀರೆಕಾಯಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಹೀರೆಕಾಯಿ ಸೊಪ್ಪು ಎರಡೂ ಹಾಕಿ ಮಾಡೋದ್ರಿಂದ ಬಸ್ಸಾರು ಎಲ್ಲ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಾಗುತ್ತೆ. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಎಲ್ಲ ಒಂದು ಮಿಕ್ಸ್ ಮಾಡ್ಕೊಂಬಿಡೋಣ. ಕಾಳು, ಸೊಪ್ಪು, ಹೀರೆಕಾಯಿ ಎಲ್ಲ ಒಂದಕ್ಕೊಂದು ಬೆರ್ತೋಗೋ ಥರ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇಲ್ಲಾಂದರೆ ಹಾಗೆ ಬೇಯಿಸ್ಕೊಂಬಿಟ್ರೆ ಏನಾಗುತ್ತೆ, ಕಾಳು ಕೆಳಗಡೆನೇ ಇರುತ್ತೆ, ಸೊಪ್ಪು ಒಂದು ಕಡೆ, ಹೀರೆಕಾಯಿ ಒಂದು ಕಡೆ, ಆ ರೀತಿ ಆಗಿಬಿಡುತ್ತೆ. ಎಲ್ಲ ಬೆರ್ತು ಹೋದರೆ ಚೆನ್ನಾಗಿ ಮಿಕ್ಸ್ ಆಗಿ ಬೇಯುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ, ಇನ್ನೇನೂ ಅಲ್ಲ. ಸೊಪ್ಪು ಕಾಳು ಎಲ್ಲ ಬೇಯೋ ಅಷ್ಟರಲ್ಲಿ ನಾನು ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಂಡ್ಬಿಡ್ತೀನಿ. ಪಲ್ಯಕ್ಕೆ, ಸಾಂಬಾರಿಗೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡ್ಕೊತೀನಿ. ಈಗ ಅದೆಲ್ಲ ಹೆಚ್ಕೊಂಡು ಬರೋಷ್ಟೊತ್ತಿಗೆ ಟೊಮೆಟೊ ಎಲ್ಲ ಚೆನ್ನಾಗಿ ಬಂದು ಬೆಂದಿದೆ. ಹಾಗೆ ಮೆಣಸಿನ್ಕಾಯಿ ಎಲ್ಲ ಹಾಕಿದ್ವಲ್ಲ, ಅದು ಕೂಡ ಚೆನ್ನಾಗಿ ಬೆಂದಿರುತ್ತೆ. ಎಷ್ಟು ಮೆಣಸಿನ್ಕಾಯಿ ಹಾಕಿದ್ದೀವಿ ಅಂತ ಎಣಿಸ್ಕೊಂಡಿದ್ರೆ, ನಾವು ಲೆಕ್ಕ ಇಟ್ಕೊಂಡಿದ್ರೆ, ನಾವು ಮೆಣಸಿನ್ಕಾಯಿ ಎಲ್ಲ ತೆಗ್ದಿಟ್ಕೊಳ್ಬೇಕಾದ್ರೆ ನಾವಕ್ಕೆ ಕರೆಕ್ಟಾಗಿ ಲೆಕ್ಕ ಸಿಗುತ್ತೆ, ತೆಗ್ದಿಟ್ಕೊಳ್ಳೋದಕ್ಕೆ ಸರಿ ಆಗುತ್ತೆ. ಈಗ ಟೊಮೆಟೊ, ಮೆಣಸಿನ್ಕಾಯಿ ಹಾಗೆ ಅದ್ರ ಜೊತೆ ಸ್ವಲ್ಪ ಕಾಳನ್ನು ಕೂಡ ತೆಗ್ದಿಟ್ಕೊಂಡಿದ್ದೀನಿ. ಈಗ ಸೊಪ್ಪು, ಹೀರೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ, ಅದನ್ನೆಲ್ಲ ಬಸ್ದು ಇಟ್ಕೊಂಡ್ಬಿಡ್ತೀನಿ. ಕಟ್ಟೆ ಬೇರೆ ಮಾಡಿ ಇಟ್ಕೊತಿದ್ದೀನಿ. ಹಾಗೆ ಕಾಳು, ಸೊಪ್ಪು, ಹೀರೆಕಾಯಿ ಎಲ್ಲ ಇತ್ತು, ಅದನ್ನೇ ಬೇರೆ ಸಪ್ರೇಟ್ ಮಾಡಿ ಇಟ್ಕೊತಿದ್ದೀನಿ. ಈಗ ಇದಕ್ಕೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನ ಸೇರಿಸ್ಕೊತಾ ಇದ್ದೀನಿ. ಇದು ಸಾಂಬಾರಿಗೆ ಖಾರ ರುಬ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಟ್ಟಿದ್ನಲ್ವ, ಅದ್ರ ಜೊತೆನೇ ಹುಣಸೆಹಣ್ಣು ಹಾಕಿದ್ದೀನಿ. ಹುಣಸೆಹಣ್ಣು ಸ್ವಲ್ಪ ಸಾಫ್ಟಾಗಿ ನೆಂದಿರುತ್ತೆ, ರುಬ್ಕೊಳ್ಳೋದಕ್ಕೆ ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು. ಅದು ಹುಣಸೆಹಣ್ಣೆಲ್ಲ ಸ್ವಲ್ಪ ನೆನೆಬೇಕಲ್ವ, ಅಷ್ಟರಲ್ಲಿ ಇಲ್ಲಿ ಪಲ್ಯ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಹಾಗೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಒಂದು ಮೂರು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಕೆಂಪಾಗಬೇಕು.
ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ರೈಸ್ ಆಗಿದೆ, ಮುದ್ದೆ ಕೂಡ ಇಟ್ಕೊಂಡಿದ್ದೀನಿ, ಹಾಗೆ ಸಾಂಬಾರಿಗೆ ಕೂಡ ರೆಡಿ ಮಾಡ್ಕೋತಿದ್ದೀನಿ. ಒಂದಾದ್ರ ಮೇಲೆ ಒಂದು ಮಾಡ್ಕೋತಾನೇ ಇದ್ದೀನಿ. ಬೆಳಿಗ್ಗೆ ಟೈಮ್ ಅಡುಗೆ ಅಂತ ಹೇಳ್ಬಿಟ್ರೆ ಮನೆಯವ್ರ ಆಫೀಸಿಗೆ ಹೋಗೋದ್ರೊಳಗಡೆ ಆಗಬೇಕು ಅಂತ ಹೇಳ್ಬಿಟ್ಟು ಇದೇ ರೀತಿ ಗಡಿಬಿಡಿ ಆಗ್ತಿರುತ್ತೆ. ಒಂದೊಂದು ಒಂದೊಂದು ಕೆಲಸ ಮಾಡ್ಕೊತಾನೆ ಇರ್ತೀನಿ, ಈ ಥರ ಆಗುತ್ತೆ. ಇದ್ರ ಜೊತೆ ಮೂರು ಗೆಡ್ಡೆ ಬೆಳ್ಳುಳ್ಳಿ, ಒಂದೂವರೆ ಸ್ಪೂನ್ ಜೀರಿಗೆ, ಒಂದು ಸ್ಪೂನಷ್ಟು ಕಾಳು ಮೆಣಸು, ಹಾಗೆ ಸ್ವಲ್ಪ ತೆಂಗಿನಕಾಯಿ ಸೇರಿಸ್ಕೊಂಡಿದ್ದೀನಿ. ತೆಂಗಿನಕಾಯಿ ಬೇಕಾದರೆ ಹಾಕ್ಕೊಬೋದು, ಇಲ್ಲಾಂದರೆ ಹಾಕಲಿಲ್ಲ ಅಂದರೂ ನಡೆಯುತ್ತೆ, ಹಾಕಲೇಬೇಕಂತ ಏನಿಲ್ಲ. ಹಾಕೋದ್ರಿಂದ ಸ್ವಲ್ಪ ತಿಕ್ಕಾಗಿ ಬರುತ್ತೆ ಸಾಂಬಾರು ಅಂತ ಹೇಳ್ಬಿಟ್ಟು ಅಷ್ಟೇ. ಟೊಮೆಟೊ ಕೂಡ ಅಷ್ಟೇ, ಟೊಮೆಟೊ ಇದ್ದರೆ ಎರಡು ಟೊಮೆಟೊ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಟೊಮೆಟೊ ಹಾಕ್ದಲ್ಲೂ ಕೂಡ ಮಾಡ್ಕೊಬೋದು. ಇದ್ರ ಜೊತೆ ಒಂದು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನೀರು ಹಾಕ್ಬಿಟ್ಟು ರುಬ್ಬೋ ಹಾಗಿಲ್ಲ. ನಾವೇನು ಬಸ್ದಿಟ್ಕೊಂಡಿರ್ತೀವಿ ಕಾಳು ಸೊಪ್ಪಿನ ಕಟ್ಟಿರುತ್ತಲ್ಲ, ಅದನ್ನೇ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಬೇಕು. ಫೈನ್ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೊಬೇಕು, ಇದನ್ನು ತರಿ ತರಿಯಾಗಿರಬಾರ್ದು. ಅಷ್ಟರಲ್ಲಿ ಈರುಳ್ಳಿ ಕೂಡ ಚೆನ್ನಾಗಿ ಬೆಂದಿದೆ. ಈಗ ಬಸ್ದಿಟ್ಕೊಂಡಿದ್ನಲ್ಲ ಆ ಕಾಳನ್ನೆಲ್ಲ ಸೇರಿಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ ಪಲ್ಯ, ಯಾಕಂದರೆ ಎಲ್ಲ ಮಿಕ್ಸ್ ಕಾಳು ಹಾಕಿದ್ದೆ. ಅಲಸಂದೆ ಕಾಳು, ಕಡಲೆಕಾಳು, ಹೆಸರು ಕಾಳು, ಅವರೆಬೇಳೆ, ತೊಗರಿಬೇಳೆ ಇಷ್ಟನ್ನು ಹಾಕಿ ಮಾಡಿರೋದ್ರಿಂದ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಸಾರಿಂದು ಹಾಗೆ ಪಲ್ಯದ್ದು. ಸೊಪ್ಪು ಹೀರೆಕಾಯಿ ಇದ್ದರೆ ಹಾಕೊಳ್ಳಿ, ಅಥವಾ ಅದ್ರ ಜೊತೆ ಬೀನ್ಸು ಈ ರೀತಿ ಎಲ್ಲ ತರಕಾರಿಗಳಿತ್ತು ಅಂದರೆ ಕ್ಯಾರೆಟ್ ಎಲ್ಲ ಅದನ್ನು ಕೂಡ ಸೇರಿಸ್ಕೊಂಡು ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ತರಕಾರಿ ಏನೂ ಇಲ್ಲ ಅಂತೇಳಿದ್ರೆ ಬರೀ ಸೊಪ್ಪು ಬಳಸ್ಕೊಂಡು ಕೂಡ ಮಾಡ್ಕೊಳ್ಬೋದು ನೀವು ಈ ಪಲ್ಯನ. ಈಗ ತೆಂಗಿನಕಾಯಿ ಸೇರಿಸ್ಕೊಂಡು ಅದ್ರ ಜೊತೆ ಸ್ವಲ್ಪ ರುಚಿಗೆ ಇನ್ನೊಂದು ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಚೆನ್ನಾಗೆಲ್ಲ ಒಂದು ರೌಂಡ್ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಪಲ್ಯ ಕೂಡ ಸೂಪರಾಗಿ ರೆಡಿ ಆಯಿತು. ಈಗ ಸಾಂಬಾರು ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಳ್ಳೋಣ. ಈಗ ನಾನೇನು ರುಬ್ಬಿಟ್ಕೊಂಡಿದ್ದೆ ಆ ಖಾರನೆಲ್ಲ ಈ ಬೌಲಿಗೆ ಸೇರಿಸ್ಕೊತಾ ಇದ್ದೀನಿ. ಈ ಸಾಂಬಾರನ್ನು ಕುದಿಸೋ ಹಾಗಿಲ್ಲ, ಹಾಗಾಗಿ ಇದಕ್ಕೆ ಯಾವುದೇ ರೀತಿ ನೀರೇನು ಸೇರಿಸೋ ಹಾಗಿಲ್ಲ. ರುಬ್ಬಬೇಕಾದ್ರೆ ಎಲ್ಲ ಏನು ಬಸ್ದಿಟ್ಕೊಂಡಿರ್ತೀವಿ ಆ ಕಟ್ಟನ್ನೇ ಸೇರಿಸ್ಕೊಂಡು ರುಬ್ಕೊಂಡ್ರೆ ಒಳ್ಳೆಯದು. ಈಗ ಮಿಕ್ಸಿ ಜಾರೆಲ್ಲ ತೊಳೆದ್ಬಿಟ್ಟು ಆ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಕಟ್ಟೆಲ್ಲ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈಗೆಲ್ಲ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ಆಗಬೇಕು. ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಸಾರು ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಮುದ್ದೆ ಅನ್ನಕ್ಕೆಲ್ಲ ತುಂಬಾ ಚೆನ್ನಾಗಾಗತ್ತೆ. ಈ ಟೈಮಲ್ಲಿ ಒಂದ್ಸರಿ ಟೇಸ್ಟ್ ನೋಡ್ಕೊಂಬಿಡೋಣ. ಯಾಕಂದರೆ ಕಟ್ಟಿಗೆ ಮಾತ್ರ ನಾವು ಉಪ್ಪು ಹಾಕಿರೋದು, ಖಾರ ರುಬ್ಬಬೇಕಾದ್ರೆ ಉಪ್ಪೇನು ಸೇರಿಸ್ಕೊಂಡಿರೋದಿಲ್ಲ ಅಲ್ವಾ. ಹಾಗಾಗಿ ಕಟ್ಟು ಮಿಕ್ಸ್ ಮಾಡ್ಕೊಂಡ್ಮೇಲೆ ಟೇಸ್ಟ್ ನೋಡಿಕೊಂಡ್ರೆ ಒಳ್ಳೆಯದು. ಯಾಕಂದರೆ ಒಂದೊಂದು ಸರಿ ಉಪ್ಪು ಆಗಿಬಿಡುತ್ತಲ್ವ, ಹಾಗಾಗಿ ಈ ಟೈಮಲ್ಲಿ ನೋಡಿಕೊಂಡು ಸ್ವಲ್ಪ ಸಪ್ಪೆ ಇದ್ದಿದ್ದರಿಂದ ನಾನು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಈ ಸಾರಿಗೆ ಒಗ್ಗರಣೆ ಹಾಕಲಿಲ್ಲ ಅಂದರೂ ನಡೆಯುತ್ತೆ. ನಾನು ಸಾಸಿವೆ, ಜೀರಿಗೆ ಹಾಗೆ ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿನ ಸ್ವಲ್ಪ ಓಪನ್ ಮಾಡಿಬಿಟ್ಟು ಸೇರಿಸ್ಕೊಂಡಿರ್ತೀನಿ. ಈ ರೀತಿ ಒಗ್ಗರಣೆ ಮಾಡ್ಕೊತೀನಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಈ ರೀತಿ ಒಗ್ಗರಣೆ ಮಾಡ್ಕೊಳ್ಳೋದ್ರಿಂದ. ಸ್ವಲ್ಪ ಕರಿಬೇವಿನ ಸೊಪ್ಪು ಸೇರಿಸ್ಕೊಂಡು ಸಾಸಿವೆ ಜೀರಿಗೆ ಎಲ್ಲ ಚಟಪಟ ಅಂತ ಸಿಡಿದ ಕೂಡಲೇ ಇದನ್ನು ಆ ಸಾರಿನ ಜೊತೆ ಸೇರಿಸ್ಕೊಂಬಿಡೋಣ.
ಟೇಸ್ಟ್ ಅಂತೂ ಅಲ್ಟಿಮೇಟಾಗಿ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡು ಖಾರದ ಪುಡಿ ಹಾಕ್ಕೊಂಡು ಯಾವಾಗಲೂ ಬಸ್ಸಾರು ಮಾಡ್ಕೊತಾನೆ ಇರ್ತೀವಿ. ಈ ರೀತಿ ಸಾರನ್ನು ಒಂದ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೋಡ್ತಾ ಇದ್ದೀರಲ್ವ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಸಾರು ಅಂತ. ಇದ್ರ ಜೊತೆ ಒಂದು ಎರಡು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊತಿದ್ದೀನಿ. ಈರುಳ್ಳಿನೂ ಕೂಡ ಏನು ಫ್ರೈ ಮಾಡೋ ಹಾಗಿಲ್ಲ, ಹಾಗೆ ಹಸಿಯಾಗೆ ಹಾಕ್ಕೊಂಡ್ರೆ ಟೇಸ್ಟ್ ಒಂಥರ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿರುತ್ತೆ ಸಾರು. ನೋಡ್ತಾ ಇದ್ದೀರಲ್ವ ಎಷ್ಟು ಸಖತ್ತಾಗಿದೆ ಸಾರು ಅಂತ. ಟೇಸ್ಟ್ ಅಂತೂ ತುಂಬಾ ಅಲ್ಟಿಮೇಟಾಗಿ ಬಂದಿತ್ತು. ತುಂಬಾ ಚೆನ್ನಾಗಾಗುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ. ಈ ಸಾರನ್ನು ಒನ್ ಟೈಮಿಗೆ ಮಾಡಿಕೊಂಡ್ರೆ ನೀವು ಕುದಿಸೋದೇನು ಬೇಕಾಗಿಲ್ಲ. ಈಗ ನಾನು ಬೆಳಿಗ್ಗೆ ಮಾಡಿದ್ದೀನಲ್ವ, ಬೆಳಿಗ್ಗೆ ಮಧ್ಯಾಹ್ನ ಎರಡು ಟೈಮು ಹಾಗೆ ಊಟ ಮಾಡ್ಕೊಳ್ಬೋದು. ಸಂಜೆ ಅಷ್ಟೊತ್ತಿಗೆ ಈಗ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ಹುಳಿ ಬಂದಂಗೆ ಆಗ್ಬಿಡುತ್ತಲ್ವ. ಮಳೆಗಾಲ ಚಳಿಗಾಲದಲ್ಲಾದರೆ ಬೇಗ ಹುಳಿ ಬರಲ್ಲ ಸಾರು, ಈ ಟೈಮಲ್ಲಿ ಹುಳಿ ಬರುತ್ತೆ ಅಂತೇಳ್ಬಿಟ್ಟು ಸಂಜೆ ಟೈಮ್ ಒಂದ್ಸರಿ ಕುದಿಸ್ಕೊಂಡ್ರು ಆ ರೀತಿಯೂ ಊಟ ಮಾಡ್ಬೋದು. ಹಸಿಯಾಗಿ ಕೂಡ ಊಟ ಮಾಡ್ಬೋದು, ಕುದಿಸ್ಕೊಂಡು ಕೂಡ ಊಟ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮಾನ್ಯಂದು ಹೋಮ್ವರ್ಕ್ ಬರೀ ಬರೀ ಬರೆಯೋದೇ ಆಗಿದೆ. ಬೆಳಿಗ್ಗೆ ಮುದ್ದೆ ಅನ್ನ ಊಟ ಮಾಡಿದ್ಮೇಲೆ ಮತ್ತೆ ಪಾಪ ಊಟನೇ ಮಾಡಿಲ್ಲ ಮಾನ್ಯ, ಒಂದು ತುತ್ತು ತಿಂದಿಲ್ಲ ಫ್ರೆಂಡ್ಸ್,
ತಿಂದೇ ಇಲ್ಲ. ಅದು ನನಗೆ ಬರೀ ಹೋಮ್ವರ್ಕ್ ಬರಗ್ಸೋದೇ ಆಗಿದೆ ನಮ್ಮಮ್ಮ, ಏನು ಮಾಡಲಿ ನಾನು?
ತಿಂದೆ ನೋಡಿ ಫ್ರೆಂಡ್ಸ್, ನಾನು ಹೋಮ್ವರ್ಕ್ ಬರೆಸ್ತಾನೆ ಇದ್ದೀನಂತೆ ನೋಡಿ.
ಹ್ಞೂ ನೋಡ್ರಿ ಎಷ್ಟು ಬರ್ದಿದ್ದೀನಿ ನಾನು. ಇಲ್ಲಿ ಇಲ್ಲೆಲ್ಲ ಇಲ್ಲೆಲ್ಲ ಬರ್ತಿದ್ದೀನಿ.
ಒಳ್ಳೆ
ನಮ್ಮಮ್ಮ ಬೆಳಗ್ಗೆಯಿಂದ ಕೇಳೇ ಇಲ್ಲ ನನಗೆ, ಊಟನೂ ಹಾಕೊಟ್ಟಿಲ್ಲ. ಉಪವಾಸ ಬರೆಸ್ತಿದ್ದಾರೆ ನನ್ನನ್ನು.
ಉಪವಾಸ ಬರೆಸ್ತಿದ್ದೀನಿ ಫ್ರೆಂಡ್ಸ್.
ಅದಕ್ಕೆ ಹೆಂಗೆಲ್ಲ ಆಗುತ್ತೆ ನಾನು ಬರಿಬೇಕಾದ್ರೆ. ಹ್ಞೂ
ಉಪವಾಸ ವನವಾಸ ಎಲ್ಲ ನನ್ನ ಮಗಳು ಓದ್ತಿದ್ದಾಳೆ ಅಂತ ಮುಂದಕ್ಕೆ ಅವಳು ಹೇಳ್ಕೊಳಕ್ಕಾಗುತ್ತಲ್ಲ.
ಹ್ಞೂ ಅದಕ್ಕೆ
ನಾನು ಉಪವಾಸ ವನವಾಸ ಎಲ್ಲ ಓದಿದ್ದೀನಿ ಮಕ್ಕಳ ಅಂತ ಅವಳು ಮಕ್ಕಳ ಜೊತೆ ಎಲ್ಲ ಶೇರ್ ಮಾಡ್ಕೊಳಕ್ಕಾಗುತ್ತಂತೆ.
ಹ್ಞೂ
ಅದಕ್ಕೆ ನೋಡಿ ಫ್ರೆಂಡ್ಸ್, ಆ ಮುಖ ನೋಡಿದ್ರೆ ಉಪವಾಸ ಇದ್ದಾಳೆ ಅಂತ ಅನಿಸುತ್ತ ನಿಮಗೆ?
ಒಂದು ಸ್ವಲ್ಪ ಮೇಕಪ್ ಮಾಡ್ಕೊಂಬರ್ಲಾ?
ಮೇಕಪ್ ಮಾಡ್ದಲೇ ಹೇಳ್ಬೋದು ಉಪವಾಸ ಇದ್ದಾಳ, ಊಟ ಮಾಡಿದಾಳ ಅಂತ.
ಅಂದರೆ ಒಂಥರ ಇದ್ರ ಥರ ಉಪವಾಸ ಇರೋಳ್ ಥರ ಮಾಡ್ಕೊಂಬರ್ತೀನಿ. ಮಕ್ಕಕ್ಕೆ ಎಣ್ಣೆ ಎಲ್ಲ ಹಚ್ಕೊಂಡು ಇಲ್ಲೆಲ್ಲ ಕಾಜಲೆಲ್ಲ ಹಿಂಗಾಗಿರಂಗೆ ಹಚ್ಕೊಂಡು.
ನಾಟಕ ನಾಟಕ ಡ್ರಾಮಾ ಮಾಡೋದು, ಹಂಗೆ ಮಾಡಿದ್ರೇ ವಿಡಿಯೋ ಓಡೋದು ಅನ್ಸುತ್ತೆ.
ಹ್ಞೂ
ಡ್ರಾಮಾ ಮಾಡಬೇಕು, ನಾಟಕ ಏನೂ ಇಲ್ಲ, ರಿಯಾಲಿಟಿಯಾಗಿ ಕರೆಕ್ಟಾಗಿತ್ತು ಅಂದರೆ ವಿಡಿಯೋ ಓಡಲ್ಲ ಅಲ್ವಾ?
ಹ್ಞೂ.
ನಾಟಕ ಇದ್ದರೆ ಮಾತ್ರ. ಟೈಮ್ ಬಂದು ಐದು ಮುಕ್ಕಾಲಾಗಿದೆ. ಬಿಸಿಲು ಕಡಿಮೆ ಆಗಿಲ್ಲ, ಹಾಗೆ ಸೆಕೆನೂ ಕೂಡ ಕಡಿಮೆ ಆಗಿಲ್ಲ. ಬಿಸಿಲು ಯಾವ ಥರ ಇದೆ ಅಂದರೆ ಇನ್ನೂ ಈಗ ಮೂರುವರೆ ನಾಲ್ಕು ಗಂಟೆ ಏನೋ ಅನ್ನೋ ಥರ ಬಿಸಿಲು ಇದೆ. ಮಳೆ ಅಂತೂ ಬರ್ತಿಲ್ಲ, ಸೆಕೆನೂ ಕಡಿಮೆ ಆಗ್ತಿಲ್ಲ. ಕೂತು ನಿಂತು ಕಾಲ ಕಳೆಯೋದೇ ಒಂದು ದೊಡ್ಡ ಹರಸಾಹಸ ಅನ್ನೋಂಗೆ ಆಗ್ತಾಯಿದೆ ಇತ್ತೀಚೆಗೆ.
ನೋಡಿ ಫ್ರೆಂಡ್ಸ್, ಮಾನ್ಯಂದೇನು ಸ್ವೀಟ್ ರೆಸಿಪಿ ಅಂತೆ. ನನಗೆ ಗೊತ್ತಿಲ್ಲ ಏನೇನು ಇಂಗ್ರೀಡಿಯೆಂಟ್ಸು ಏನು ಅಂತ ಹೇಳ್ಬಿಟ್ಟು ಒಟ್ಟು ಮಾಡಿದಾಳೆ. ಏನೋ ಸ್ವೀಟ್ ತಿನ್ನಂಗೆ ಆಗ್ತಿತ್ತು ಅಂತ. ಏನು ರೆಸಿಪಿ ಮಾನ್ಯ?
ಕಸ್ಟರ್ಡ್ ಮತ್ತು ಕಾರ್ನ್ಫ್ಲೋರ್ ಹಾಕ್ಬಿಟ್ಟು ಹಾಗೆ ಮಿಲ್ಕಿಗೆ ಹಾಕ್ಬಿಟ್ಟು ಮಾಡಿದ್ದೆ.
ಹೌದಾ, ಚೆನ್ನಾಗಿದೆಯಾ ಟೇಸ್ಟು?
ಹ್ಞೂ
ಏನೀಗ ಕೋಲ್ಡ್ ಆಗಕ್ಕೆ ಇಡ್ತಿರೋದು ಅದನ್ನು?
ಹ್ಞೂ.
ಹೌದಾ, ಹ್ಞೂ ನೋಡೋಣ ಟೇಸ್ಟ್ ಯಾವ ರೀತಿ ಬರುತ್ತೆ ಏನು ಅಂತ. ನೋಡೋದಕ್ಕಂತೂ ತುಂಬ ಸಖತ್ತಾಗಿ ಕಾಣಿಸ್ತಾ ಇದೆ. ಟೇಸ್ಟ್ ನೋಡೋಣ ಯಾವ ಥರ ಆಗುತ್ತೆ ಏನು ಅಂತ ಹೇಳ್ಬಿಟ್ಟು ಆಮೇಲೆ ನೋಡಿ ಹೇಳ್ತೀವಿ ಫ್ರೆಂಡ್ಸ್ ಟೇಸ್ಟ್ ಹೆಂಗಿದೆ ಅಂತ ಹೇಳ್ಬಿಟ್ಟು. ಸಂಜೆ ಪೂಜೆ ಎಲ್ಲ ಮಾಡಿ ದೀಪ ಹಚ್ಚಿ ಅವಳಿಗೆ ಯಾಕೋ ಸ್ವೀಟ್ ತಿನ್ನಂಗೆ ಆಗ್ತಾ ಇತ್ತಂತೆ, ಹಾಗಾಗಿ ಸ್ವೀಟ್ ಮಾಡ್ತಾ ಇದ್ದಾಳೆ. ಪೂಜೆ ಎಲ್ಲ ಮಾಡಿದ್ದಾಳೆ. ಮಾನ್ಯ ಸ್ವೀಟ್ ಮಾಡೋಂಗಾಗಿದ್ದಾಳೆ. ನೋಡೋಣ ಸ್ವೀಟ್ ಯಾವ ಥರ ಇರುತ್ತೆ ಏನು ಅಂತ ಹೇಳ್ಬಿಟ್ಟು ಟೇಸ್ಟು. ನಾನು ಟೇಸ್ಟ್ ನೋಡಬೇಕಂತ ಇದ್ದೀನಿ, ಯಾಕಂದರೆ ಫಸ್ಟ್ ಟೈಮ್ ಮಾಡಿದ್ದಾಳೆ. ಸ್ವಲ್ಪ ಮಾಡ್ತೀನಿ ಅಂತ ಹೇಳಿ ಹೇಳಿದ್ಲು, ಈಗ ಸುಮಾರು ಮಾಡಿದ್ದಾಳೆ. ಅದಕ್ಕೆ ಫ್ರಿಜ್ಜಲ್ಲಿ ಇಡಬೇಕಂತೆ, ಈಗ ಬೇಗ ತಣ್ಣಗಾಗಲ್ಲ, ಯಾಕಂದರೆ ಬೇಸಿಗೆ ಅಲ್ವಾ. ಹಾಗಾಗಿ ನೋಡೋಣ ಟೇಸ್ಟ್ ಯಾವ ರೀತಿ ಬಂದಿದೆ ಏನು. ಟೇಸ್ಟ್ ಚೆನ್ನಾಗಿತ್ತು ಅಂತ ಹೇಳಿದ್ರೆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಇನ್ನೊಂದು ಸರಿ ಯಾವಾಗಾದರೂ ಅವಳಿಗೆ ಮಾಡೋಕ್ಕೆ ಹೇಳ್ತೀನಿ, ಆಯಿತಾ. ಈಗ ಸಂಜೆಗೆ ಸಾಂಬಾರೇನಿಲ್ಲ, ಮಾಡೋದೇನಿಲ್ಲ, ರೈಸ್ ಒಂದು ಮಾಡಬೇಕು, ಮುದ್ದೆ ಮಾಡಬೇಕು. ಬೆಳಿಗ್ಗೆ ಮಾಡಿದ್ನಲ್ವ ಹಸಿಗಾರ ಅಂತ ಹೇಳ್ಬಿಟ್ಟು ಬಸ್ಸಾರು ರೆಸಿಪಿ ಅದೇ ಇದೆ. ಅದನ್ನು ಈಗ ಕುದಿಸಿ ಇಟ್ಟಿದ್ದೀನಿ ಈಗ ಸಂಜೆ ಟೈಮು, ಯಾಕಂದರೆ ಬೇಸಿಗೆ ಆಗಿರೋದ್ರಿಂದ ಬೇಗ ಹಾಳಾಗ್ಬಿಡುತ್ತೆ. ಮಳೆಗಾಲ ಚಳಿಗಾಲ ಈ ಟೈಮಲ್ಲಿ ಮಾಡಿದ್ರೆ ನಾವು ಕುದಿಸೋವಂಥ ನೆಸೆಸಿಟಿನೇ ಇರಲ್ಲ, ಯಾಕಂದರೆ ಹಾಳಾಗೋದಿಲ್ಲ. ಈಗ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ಕಾಯಿ ಹಾಕಿದ್ದೀನಿ, ಕಾಳುಗಳೆಲ್ಲ ಹಾಕಿದ್ದೀವಲ್ವ, ಹಾಗಾಗಿ ಸ್ವಲ್ಪ ಸ್ಮೆಲ್ ಬಂದಾಗ ಆಗ್ಬಿಡುತ್ತೆ. ಹಾಗಾಗಿ ಸಂಜೆ ಒಂದು ಐದು ಗಂಟೆ ಅಷ್ಟೊತ್ತಿಗೆ ಸಾಂಬಾರನ್ನು ಸ್ವಲ್ಪ ಕುದಿಸಿ ಇಟ್ಟಿದ್ದೀನಿ. ಪಲ್ಯ ಇದೆ, ರೈಸು ಮುದ್ದೆ ಮಾಡಿಕೊಂಡ್ರೆ ಆಯಿತು. ಎಲ್ಲ ಕೆಲಸ ಎಲ್ಲ ಮುಗೀತು, ಪೂಜೆ ಎಲ್ಲ ಆಯಿತು, ಫ್ರೀಯಾಗಿದ್ದೀವಿ. ಮನೆಯವರು ಮೌನ ಇಬ್ಬರು ಎಲ್ಲೋ ಎಲ್ಲೋ ಹೊರಗೆ ಹೋಗಿದ್ದಾರೆ. ಇತ್ತೀಚೆಗೆ ಯಾವುದೇ ಸೀರಿಯಲ್ ನೋಡೋಕೆ ಅಷ್ಟು ಇಷ್ಟ ಆಗ್ತಿಲ್ಲ. ಅಮೃತಧಾರೆ ಒಂದು ಸ್ವಲ್ಪ ಇಷ್ಟ ಆಗಿ ನೋಡ್ತಾ ಇರೋವಂಥ ಸೀರಿಯಲ್ ನಾನು. ಇದನ್ನು ಕೂಡ ನೋಡ್ದಲೇ ತುಂಬ ದಿನ ಆಗಿಬಿಟ್ಟಿತ್ತು, ಆಗಲೇ ಒಂದು ಹದಿನೈದು ದಿನ ಆಗೋಗಿತ್ತು ಸೀರಿಯಲ್ ನೋಡ್ತಾನೆ ಇಲ್ಲ, ಟಿ ವಿನೇ ಹಾಕ್ತಿರ್ಲಿಲ್ಲ. ಇವತ್ತು ಮೌನ ಮನೆಯವರು ಇಬ್ಬರು ಇರಲಿಲ್ವಲ್ಲ, ಹಾಗಾಗಿ ಟಿ ವಿ ಹಾಕಿದ್ರು, ಬೇಜಾರಾಗ್ತಿದೆ ಅಂತ ಮಕ್ಕಳು. ಮಾನ್ಯ ಹೋಮ್ವರ್ಕ್ ಮಾಡ್ಕೋತಾ ಕೂತಿದ್ಲು, ಹಾಗೆ ಟಿ ವಿ ನೋಡೋಣ ಅಂತ ಹೇಳ್ಬಿಟ್ಟು ಇವತ್ತು ನೋಡ್ತಾ ಇದ್ದೀನಿ. ಈ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.